ತನ್ನ ಬಿಟ್ಟು ದೇವರಿಲ್ಲ, ಮಣ್ಣು ಬಿಟ್ಟು ಮಡಿಕೆ ಇಲ್ಲ. ತನ್ನ ಬಿಟ್ಟು ದೇವರಿಲ್ಲ, ಮಣ್ಣು ಬಿಟ್ಟು ಮಡಕೆ ಇಲ್ಲ. ಇದಕ್ಕ ಒಂದು ನಿದರ್ಶನ, ಒಂದು ದೃಷ್ಟಾಂತ ಹೆಂಗ್ ಬರ್ತದಪ್ಪ ಅಂದ್ರ, ಅಲ್ಲಿ ಇಲ್ಲಿ ಹುಡುಕ್ಯಾಡಬೇಡ, ತನ್ನ ತಾನರಿತೊಡೆ ತಾನೇ ದೇವರು ನೋಡ ಕೂಡಲ ಸಂಗಮ ದೇವ ಅಂತ ಹೇಳಿ ಬಸವಣ್ಣವ್ರು ಹೇಳುವ ಹಾಗೆ, ಎಲ್ಲ ದೇವರಿಗಿಂತ ಶ್ರೇಷ್ಠವಾದಂತ ದೇವರು. ಪ್ರತಿಯೊಂದು ಮಹತ್ವದ ಕಾರ್ಯಕ್ಕೆ ನಾವು ಫಸ್ಟ್ ಪೂಜೆ ಮಾಡೋದು ಯಾರನ್ನಪ್ಪ ಅಂದ್ರ ವಿಘ್ನೇಶನನ್ನ, ಗಣಪತಿ ದೇವರನ್ನ ಪೂಜೆ ಮಾಡ್ತೇವೆ. ಯಾವುದೇ ಮಹತ್ವದ ಕಾರ್ಯ ಮಾಡಬೇಕಾದ್ರೆ ಮೊಟ್ಟ ಮೊದಲು ವಿನಾಯಕ, ವಿಘ್ನೇಶಕ, ವಿಘ್ನ ವಿನಾಶಕ ಅಂತ ಹೇಳಿ ಗಣಪತಿ ದೇವರ ಅಂತ ಹೇಳಿ ಪೂಜೆ ಮಾಡ್ತೀವಿ. ಹಂಗ ಸಾವಳೇಶ್ವರ ಅಂತ ಗ್ರಾಮದೊಳಗ ಒಬ್ಬವ ಗಣಪತಿ ದೇವರ ಅಂತ ಹೇಳಿ ಬಹಳ ಭಕ್ತಿಯಿಂದ ಪೂಜೆ ಮಾಡ್ಲಕತ್ತಿದ್ದ. ದಿನಂಪ್ರತಿ ಪ್ರತಿದಿನ ಮಡಿಯಿಂದ ಸ್ನಾನ ಮಾಡಿ ಗಣಪತಿನೇ ದೇವರ ಅಂತ ಹೇಳಿ ಭಕ್ತಿಯಿಂದ ಪೂಜೆ ಮಾಡ್ತಿದ್ದ. ಕಾಯಿ ಹೊಡಿತಿದ್ದ, ಕರ್ಪೂರ ಹಚ್ತಿದ್ದ, ಊದುಬತ್ತಿ ಬೆಳಗುತ್ತಿದ್ದ. ಮಡಿಯಿಂದ ತನ್ನ ಮಡದಿ ಮಾಡಿರ್ತಕ್ಕಂಥ ನೈವೇದ್ಯವನ್ನು ತಂದು ಆ ಗಣಪತಿಗೆ ಪ್ರತಿದಿನ ನೈವೇದ್ಯ ಹಿಡಿತಿದ್ದ. ಒಂದು ದಿನ ಇನ್ನ ಪೂಜೆ ಆಗಿದ್ದಿಲ್ಲ, ನೈವೇದ್ಯ ತಂದು ಇಟ್ಟಿದ್ದ. ಗಣಪತಿ ವಾಹನ ಯಾವುದು? ಇಲಿ. ಇನ್ನೂ ಪೂಜೆ ಆಗಿದ್ದಿಲ್ಲ, ನೈವೇದ್ಯ ತಂದಿಟ್ಟಿದ್ದ. ಇಲಿ ಬಹಳ ಹಸಿದಿತ್ತು. ಓಡ್ಕೋತ್ ಬಂದ. ಇವ ಇನ್ನ ಪೂಜೆ ಮಾಡ್ಲಕತ್ತಿದ್ದ, ಇಲಿ ಗಬ ಗಬ ಕಡಬ ತಿಂದು ಬಿಡ್ತು. ತಿಲ್ಲಕ್ ಹತ್ತು ಕಡಬ. ಅವಾಗ ವಿಚಾರ ಮಾಡ್ದವ, ನಾಲ್ಕಾರು ವರ್ಷ ಗಣಪತಿಗೆ ದೇವರ ಹೇಳಿ ಪೂಜೆ ಮಾಡಿ, ಒಂದ್ ಇಲಿಗನ್ಸು ತಾಕತ್ ಗಣಪತಿಗೆ ಇಲ್ಲ ಅಂದ ಬಳಕ ಗಣಪತಿ ದೇವರಲ್ಲ ಅಂದವ. ಇಲಿನೇ ದೇವರ ಅಂತ ಹೇಳಿ ಗಣಪತಿನ ಅಲ್ಲೇ ಬಿಟ್ಟ ಮತ್ತೊಂದು ಕುರ್ಚಿ ಹಾಕಿ ಇಲಿನ ಕುಂಡ್ರಸಿದ್ರಿ. ಇಲಿ ಪೂಜೆ ನಡೀತು ದಿನಂಪ್ರತಿ, ಪ್ರತಿದಿನ ಮಡಿಯಿಂದ ಅದ್ರ ಪೂಜೆ ನಡೀತು. ನಾಲ್ಕಾರು ವರ್ಷಕ್ಕೆ ಇಲಿ ಪೂಜೆ ನಡೆದಿತ್ತು. ಆ ಮನ್ಯಾಗ ಒಂದು ಬೆಕ್ಕಿತ್ತು. ಆ ಬೆಕ್ಕ ಏನ್ ಮಾಡ್ತು, ಬರೇ ಇಲಿನೇ ನೋಡ್ಲಕತ್ತೆ, ನಮ್ಮ ಮಾಲಕ ನನ್ನ ಕಡೆ ನೋಡವಲ್ಲ, ಹಾಲು ಹಾಕವಲ್ಲ, ಹಿಂಗಾದ್ರೆ ಗಾಮಗಲ್ಲ ಅಂತೇಳಿ ಪೂಜೆ ನಡೆದಾಗ ಟಣ್ಣನೆ ಜಿಗದ್ ಇಲಿ ಹಿಡಿದು ತಿಂದು ಬಿಡ್ತು. ನಾಲ್ಕಾರು ವರ್ಷ ಇಲಿ ದೇವರ ಅಂತ ಹೇಳಿ ಪೂಜೆ ಮಾಡಿ, ಒಂದು ಬೆಕ್ಕಿನ ಅನ್ಸು ತಾಕತ್ ಇಲಿಗಿಲ್ಲ ಅಂದ ಬಳಕ ಇಲಿ ದೇವರ ಅಲ್ಲಂದವ, ಬೆಕ್ಕನೇ ದೇವರ ಅಂತ ಹೇಳಿ ಬೆಕ್ಕಿನ ಪೂಜೆ ನಡೀತ್ರಿ ಕುರ್ಚಿ ಮೇಲೆ. ಬಹಳ ಭಕ್ತಿಯಿಂದ ಮಡಿಯಿಂದ ಬೆಕ್ಕಿನ ಪೂಜೆ ನಡೀತು. ನಾಲ್ಕಾರು ವರ್ಷ ನಡೀತು. ಹೊರಗೊಂದ್ ಲೊಟ್ಟ ನಾಯಿ ಇತ್ರಿ.
ಅದ್ರ ಕಡೆ ಒಟ್ಟ ಯಾ ನೋಡವಲ್ಲ ಇವ ಮಾಲಕ. ಹಿಂಗಾದ್ರೆ ಸಜ್ಜಾಗಲ್ಲ ಅಂತ ಹೇಳಿ ಪೂಜೆ ನಡೆದಾಗ ನಾಯಿ ಒಳಗ್ ಹೋಗಿ ಬೆಕ್ಕಿನ ಚಂಡ್ ಹಿಡಿದು ಒಗದ್ ಬಿಡ್ತು. ನಾಲ್ಕಾರು ವರ್ಷ ಬೆಕ್ಕ ದೇವ್ರ ಅಂತ ಹೇಳಿ ಪೂಜೆ ಮಾಡಿ ಒಂದ ನಾಯಿನ ಅನ್ಸು ತಾಕತ್ತು ಬೆಕ್ಕಿಗಿಲ್ಲ ಅಂದ್ರೊಳಗ್ ಬೆಕ್ಕ ದೇವ್ರಲ್ಲ ಅಂದವ. ನಾಯಿನೇ ದೇವ್ರ ಅಂತ ಹೇಳಿ ನಾಯಿ ಪೂಜೆ ನಡೀತ್ರಿ. ಪೂಜೆ ನಡೀತು. ನಾಲ್ಕಾರು ವರ್ಷ ಭಕ್ತಿಯಿಂದ ಪೂಜೆ ಮಾಡ್ತಿದ್ದ. ಮೀಸಲ್ ನೀರ್ ತರ್ಬೇಕಂತ ಹೇಳಿ ಬಾವಿಗೆ ಹೋಗಿದ್ದ ನೀರ್ ತರ್ಲಾಕ. ಹೆಂಡತಿಗೆ ಹೇಳಿದ್ದ, ನನ್ನ ದೇವ್ರ ಪೂಜೆ ನಡೀತದ, ಮೀಸಲ ಅಡಿಗೆ ಮಾಡ, ದೇವ್ರಿಗೆ ನೈವೇದ್ಯ ಮಾಡಂತ ಹೇಳಿ. ಹೆಂಡತಿ ಹೋಳಿಗೆ ಮಾಡ್ಲಕತ್ತಿದಳು. ಪೂಜೆ ಲೇಟ್ ಆಗಂಗ ಕಾಣ್ತ ನಾಯಿ ಹಸ್ದಿತ್ತು. ನಾಯಿ ಹಸ್ದಿತ್ತು. ಇವ ನೀರ್ ತಗೊಂಡು ಬಾಗಲ್ದಾಗ ಕಾಲ ಹಾಕ್ತಿದ್ದ, ಅದು ದುರಡಿ ಹೋಳಿಗೆಗೆ ನಾಯಿ ಬಾಯಿ ಹಾಕ್ತಿತ್ತು. ಹ್ಯಾಂತಿ ಎಡಗೈಲಿ ಬೆಲ್ಲುಣಿಗಿಲೆ ಏನು ಕೊಡ್ತಾ ಕೊಟ್ಲು ನಾಯಿ ಹಚ್ಚೆ ಅಂತ ಹೇಳಿ. ನೀವು ಹಡಿಯತ್ತೀರಲ್ರಿ, ನಮ್ಮ ಕಡೆ ಹಚ್ಚೆ ಅಂತಾರ. ಏನ್ ಕೊಟ್ಲು, ಜಿಗದೇ ಬಿತ್ತು ನಾಯಿ ಒಂದೇ ಏಟಿಗೆ. ಗಾಬರಿಯಾಗಿ ಕೊಡ ಹೇಳೋದವ. ನಾಲ್ಕಾರು ವರ್ಷ ನಾಯಿ ದೇವ್ರ ಅಂತ ಹೇಳಿ ಪೂಜೆ ಮಾಡಿ ನನ್ನ ಹೆಂಡತಿ ಅನ್ಸು ತಾಕತ್ ನಾಯಿಗಿಲ್ಲ ಅಂದ ಬಳಕ ನಾಯಿ ದೇವ್ರಲ್ಲ ಅಂದವ. ಯಾರ ದೇವ್ರಿ? ಹೆಂಡತಿನೇ ದೇವ್ರ ಅಂತ ಹೇಳಿ ಹೆಂಡತಿ ಪೂಜೆ ನಡೀತ್ರಿ. ಅಕ್ಕಿ ಲೊಟ್ಟದ ಕುರ್ಚಿ ಹಾಕದ, ಪೂಜೆ ನಡೀತಿ ಹೆಂಡತಿದು. ದಿನಂಪ್ರತಿ ತಾನೇ ಅಡಿಗೆ ಮಾಡಿ ಉಣಸ್ಲಾಕತ್ತ. ಹೆಂಡತಿ ದೇವ್ರ ಅಂತ ಹೇಳಿ ತಿಳಿದು ನಾಲ್ಕಾರು ವರ್ಷ ಮನಗಂಡ ಗಂಡನ ಕೈ ಹಾಕ್ತಿನ ಮನಗಂಡ ಲೊಟ್ಟಾಗಿದ್ರು, ಬೆಳೆದ್ ಬಿಟ್ಟಿದ್ರು ಹೆಂಡತಿ. ಒಂದು ದಿವಸ ಏನಾಗಿತ್ತಪ್ಪ ಅಂದ್ರ, ಈ ಸಾರ್ನ್ಯಾಗ ಗಣಮಕ್ಳ ಅಡಿಗೆ ಮಾಡಿದ್ರ ಸ್ವಲ್ಪ ಹೆಚ್ಚು ಕಡಿಮೆ ಆತಾವ. ಸಾರ್ದಾಗ ಉಪ್ಪು ಮರ್ತಿದ್ದವ. ಉಣಸದ ಎಲ್ಲಾ ಹೋಳಿಗೆ ಉಣಸದ ಮ್ಯಾಲ ಅನ್ನ ಸಾರು ಉಣಸ್ಬೇಕಂತ ಹೇಳಿ ಉಣಸ್ತಿದ್ದ, ಹೆಂಡತಿ ಉಣಸ್ತಿದ್ದ. ಅದು ಖಾರ ನೆತ್ತಿಗೆ ಭೂ ಅಂತ ಹೇಳಿ ಉಗುಳು ಬಿಟ್ಬಿಡ್ರಿ. ಉಗಳಾಣ ಕಣ್ಣಾಗ ಸಿಡಿತು ಖಾರ. ಸಿಟ್ಟು ಬತ್ ಹೇಳ್ತಿ ಎಲ್ಲಿದ್ ಬತ್ತೇನು, ಸರ್ಪ್ ನಿಂತು ಒಂದ್ ಯಾನ್ ಕೊಟ್ಟ, ಎಷ್ಟು ಉಬ್ಬಿದ್ರಲ್ಲ. ನಾಲ್ಕಾರು ವರ್ಷ ಹ್ಯಾಂಡ್ತಿ ದೇವ್ರತ್ತೆ ಪೂಜೆ ಮಾಡಿ ನನ್ನ ಅನ್ಸು ತಾಕತ್ ಹೆಂಡತಿಗಿಲ್ಲ ಅಂದ್ರೊಳಗ್ ಹ್ಯಾಂಡ್ ದೇವ್ರಲ್ಲ ಅಂದವ. ನಾನೇ ದೇವ್ರ.
ತನ್ನ ತಾನು ತಿಳಿದ ಮೇಲೆ, ತನ್ನ ತಾನು ತಿಳಿದ ಮೇಲೆ ಇನ್ನೇನಿನ್ನೇನೋ.
ಹೊನ್ನಲಿಂಗೇಶ್ವರರಲ್ಲಿ ಇರ್ತಕ್ಕಂಥ ಆ ಸಾಲಿಗ್ರಾಮವನ್ನ ಹೇಗಾದರೂ ಮಾಡಿ ಕಸ್ಕೋಬೇಕು, ಹೇಗಾದ್ರೂ ಮಾಡಿ ಪಡ್ಕೋಬೇಕಂತ ಹೇಳಿ ಆ ರಾಮಚಂದ್ರ ರಾಯರು ಹೊಂಚ್ ಹಾಕ್ತಾರ. ಅವರು ಕೊಡಲ್ ತಗಣ ನಾಟಕ ಮಾಡಿ ಅವ್ರಿಗೆ ಒಳ್ಳೆಯವರಂತೆ ನಟನೆ ಮಾಡಿ ಒಂದು ಸಲ ಆ ವರ್ಷ ಆ ಭೀಮಾ ನದಿ ತುಂಬಿ ಹರಿತಿರ್ತದ. ಅವತ್ತ ಅವರಿಗೆ ಪ್ರಸಾದಕ್ಕೆ ಆಹ್ವಾನ ಮಾಡ್ತಾರ ಮನಿ. ಇವತ್ತು ನಮ್ಮ ಮನಿಗೆ ಪ್ರಸಾದಕ್ಕೆ ಬರ್ಬೇಕ್ರಿ ಹೊನ್ನಲಿಂಗೇಶ್ವರ್ರಿ ಅಂತ ಹೇಳಿ ಕರೀತಾರ. ಯಾಕಾಗಲ್ ಬರ್ತೇನ್ರಿ ಅಂತ ಹೇಳಿ ರಾತ್ರಿ 9 ಗಂಟೆಗೆ ಮಳೆ ಹೊಡಿಲಕತ್ತಿರ್ತೈತಿ, ಮಳೆ ಬರ್ಲಾಕತ್ತಿರ್ತೈತಿ. ಆ ಸಮಯದಲ್ಲಿ ಹೊನ್ನಲಿಂಗೇಶ್ವರರು ಬರ್ತಾರ. ಬಂದು ತಕ್ಷಣ ಅವರಿಗೆ ಪ್ರಸಾದ ಕೊಡಂಗಿಲ್ಲ. ಏನೇನೋ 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 ಮಾತಾಡ್ಕೋತ ಮಾತಾಡ್ಕೋತ ರಾತ್ರಿ 11 ಗಂಟೆವರೆಗೆ ಟೈಮ್ ಕಳೀತಾರ ಅವ್ರು. ಎಲ್ಲ ಮನೆಯೊಳಗಿರ್ತಕ್ಕಂಥ ಎಲ್ಲಾ ಮಂದಿ ಊಟ ಮಾಡಿ ಮಕ್ಕೊಂಡ್ಬಿಡ್ತದ. ಅವಾಗ ಹೇಳ್ರಿ ಪ್ರಸಾದ ಮಾಡೋಣ ಅಂತ ಹೇಳಿ ಪ್ರಸಾದಕ್ಕೆ ಎಬಸ್ತಾರ. ಎಬಸ್ದಾಗ ಒಂದ್ ಎರಡು ಆಳುಗಳು ಇರ್ತಾವು, ತಂದು ಪ್ರಸಾದ ಕೊಡ್ತಾರ. ಆ ಸಮಯದಲ್ಲಿ ಊಟ ಮಾಡುವಂತ ಸಮಯದಲ್ಲಿ ಅವರ ಜೋಳಿಗೆ ಒಳಗ ಆ ಸಾಲಿಗ್ರಾಮ ಇರ್ತದ. ಅವಾಗ ಕೊಡು ಅದನ್ನ ಅಂತ ಹೇಳಿ ಜಬರ್ ಮಾಡಿ ಕೇಳ್ತಾರ. ಆ ಸಾಲಿಗ್ರಾಮ ಕೊಡು ಅಂತ ಹೇಳಿ, ಇಲ್ಲ ನಾನು ಯಾವುದೇ ಕಾರಣಕ್ಕೂ ಕೊಡಂಗಿಲ್ಲ ತಂದ. ಕೊಡಂಗಿಲ್ಲ ಅಂದಾಗ ಕಸ್ಕೊಳಕ್ ಪ್ರಯತ್ನ ಮಾಡ್ತಾರ. ರಾಮಚಂದ್ರ ರಾಯರ್ ಕುಲಕರ್ಣಿ ಅವರು ಕಸ್ಕೊಳಕ್ ಪ್ರಯತ್ನ ಮಾಡೋಣ, ಇವ್ರು ಬಿಡಂಗಿಲ್ಲ ಬಾ ಅಂತೇಳಿ ಪಟ್ನೆ ಜೋಳ್ಗ್ಯಾನ್ ತೆಗೆದು ಬಾಯಾಗ ಹಾಕೊಂಡ್ಬಿಡ್ತಾರ. ಆ ಸಾಲಿಗ್ರಾಮವನ್ನು ಬಾಯಾಗ ಹಾಕೋತಾರ. ನುಂಗತಾನ್ ಬಾ ಅಂತ ಹೇಳಿ ಆಳುಗಳು ಬಂದು ಕುತ್ತಿಗೆ ಹಿಚ್ಚಕ್ತಾರ. ಜೋರಾಗಿ ಕುತ್ತಿಗೆ ಹಿಚ್ಚಕದಾಗ ಆ ಹೊನ್ನಲಿಂಗೇಶ್ವರ ಅಲ್ಲೇ ತಮ್ಮ ದೇಹವನ್ನು ಬಿಡ್ತಾರ. ಅವಾಗ ಏನ್ ಮಾಡ್ತಾರಪ್ಪ, ಒಂದು ಚೀಲದಾಗ ತುಂಬಿ ಅದನ್ನ ಕಟ್ಟಿ ಆ ತುಂಬಿ ಹರಿತು ಅಂತ ಹೊಳಿಯೊಳಗ ಎಸೆದು ಬಿಡ್ತಾರ ಆ ಹೊನ್ನಲಿಂಗೇಶ್ವರನ. ಎಸೆದಾಗ ಮರುದಿವ್ಸ ಮಾರನೇ ದಿವಸ ಪ್ರತಿದಿನ ಬರ್ತಿದ್ರಲ್ಲ ಕಲ್ಮೇಶ್ವರ ಗುಡಿಗೆ ಆ ಹೊನ್ನಲಿಂಗೇಶ್ವರ ಬರ್ತಿದ್ರಲ್ಲ ಅಂತ ಹೇಳಿ ಎಲ್ಲರೂ ವಿಚಾರ ಮಾಡಿದಾಗ ಅವರು ಬರ್ಲಿಲ್ಲ. ಏನೋ ಸುದ್ದಿ ಹೋಗಿ ಆ ಸ್ಟೇಷನ್ದೊಳಗ, ಪೊಲೀಸ್ ಸ್ಟೇಷನ್ದೊಳಗ ಇನ್ಸ್ಪೆಕ್ಟರ್ ಇರ್ತಾರ. ಅವ್ರ ನಿದ್ರಿ ಮಾಡುವ ಹೊತ್ನ್ಯಾಗ ಯಾರೋ ಬಂದ ಬಾಗಿಲು ಬಡ್ದಂಗ ಆಗ್ತದ. ಬಾಗಿಲು ಬಡ್ದಂಗ ಆದೊಳಗ ಬಾಸ್ಗಿಯಲ್ಲಿ ನನ್ನ ಕೊಲೆ ನಡೆದದ, ಬಾಸ್ಗಿಯಲ್ಲಿ ನನ್ನ ಕೊಲೆ ನಡೆದದ ಅಂತ ಹೇಳಿ ಎರಡು ಸಲ ಹೇಳ್ದಂಗ ಆಗ್ತೈತಿ. ಎದ್ದು ನೋಡಿ ಬಾಗ್ಲ ತೆಗಿತಾರ, ಯಾರು ಇರಂಗಿಲ್ಲ. ಹಳೆಯಲ್ಲಿ ಏನೋ ಆಗ್ಯದ, ಇದು ಕೊಲೆ ಆಗ್ಯದ ಅಂತ ಹೇಳಿ ಇನ್ಸ್ಪೆಕ್ಟರ್ ನದಿ ಒಳಗ ಶೋಧನೆ ಮಾಡ್ಲಾಗಿ ಆ ಹೊನ್ನಲಿಂಗೇಶ್ವರ ಶವ ಸಿಗ್ತದ. 5 ದಿವಸ ಆದ ತಕ್ಷಣ ಸಿಕ್ಕ ನಂತರ ಸಂಶಯದ ಮೇಲೆ ಕೆಲವೊಬ್ಬರನ್ನ ಅರೆಸ್ಟ್ ಮಾಡ್ತಾರ. ಅರೆಸ್ಟ್ ಮಾಡಿದ್ರು ಕೂಡ ಕೋರ್ಟ್ನೊಳಗ ಕೇಸ್ ನಿಲ್ಬೇಕಾದ್ರ ಸಾಕ್ಷಿ ಅನ್ನೋದು ಬಹಳ ಮಹತ್ವದು. ಯಾರು ಕೂಡ ಆ ರಾಮಚಂದ್ರ ರಾಯರ ವಿರುದ್ಧ ಸಾಕ್ಷಿ ಹೇಳಕ್ ನಿಲ್ಲಂಗಿಲ್ಲ. ಆ ಒಂದು ಸಂದರ್ಭದಲ್ಲಿ ನ್ಯಾಯಾಧೀಶರ ಕಿವಿಯಲ್ಲೂ ಕೂಡ ಹೊನ್ನಲಿಂಗರೇ ಬಂದು ಹೇಳ್ತಾರ, ಸಾಲಿಗ್ರಾಮದ ಸಲುವಾಗಿ ನನ್ನ ಕೊಲೆ ಮಾಡ್ಯಾರ ಅಂತ ಹೇಳಿ. ಹೇಳಿದ್ರು ಕೂಡ ಇನ್ನೇನು ಅವನ ಕೆಟ್ಟ ಗಂಡ್ಲೆ ನೋಡ್ತಾರ ಖರೆ ನ್ಯಾಯಾಧೀಶರು. ತೀರ್ಪು ಬರಿಬೇಕಾದ್ರ ಆ ಕೋರ್ಟಿನೊಳಗ ಸಾಕ್ಷಿ ಅನ್ನೋದು ಬಹಳ ಮುಖ್ಯ. ಅವರನ್ನ ನಿರ್ದೋಷಿಗಳು ಅಂತ ಹೇಳಿ ಬಿಟ್ಟು ಬಿಡ್ತಾರ. ಸತ್ಯಕ್ಕಿಂತ ಸಾಕ್ಷಿ ಮೇಲಾಗಿ ನಿರ್ದೋಷಿಯ ತೀರ್ಪು ಕೊಟ್ಟು ಬಿಡ್ತಾರ. ಹೊನ್ನಲಿಂಗರ ಸ್ಥಾನವಾದ ಬಾಸಿಗೆಗೆ ಎಲ್ಲಾ ಲಿಂಗರು ಬರ್ತಾರ. ಒಂದೆರಡು ವರ್ಷ ಕಳೆದ ನಂತರ ಆ ಹೊನ್ನಲಿಂಗೇಶ್ವರ ಜಾತ್ರೆಯನ್ನು ಪ್ರಾರಂಭಿಸಬೇಕು, ಅವರ ಅಗ್ಗಿ ತುಳಿಬೇಕು, ಅವರ ಜಾತ್ರೆಯನ್ನು ಮಾಡ್ಬೇಕಂತ ಹೇಳಿ ಎಲ್ಲಾ ಲಿಂಗ ಮಹಾರಾಜರು ಪ್ರಯತ್ನ ಪಡ್ತಾರ. ಆ ಸಮಯದಲ್ಲಿ ಬಾಬುರಾಯ ಅಂತ ಹೇಳಿ ಒಬ್ಬ ಕುಲಕರ್ಣಿ ಇರ್ತಾರ. ಅವರು ಆ ಊರಿನ ಆಡಳಿತವನ್ನ ಆಳ್ತಿರ್ತಾರ, ಅವರು ಕಾರ್ಭಾರ ಮಾಡ್ತಿರ್ತಾರ. ಆ ಒಂದು ಸಂದರ್ಭದಲ್ಲಿ ಅಗ್ಗಿ ಹಾಯಲು ಅನುಮತಿ ಕೊಡಂಗಿಲ್ಲ, ನೀ ಎಲ್ಲಿ ಸಾಧು ಬಂದಿ, ನನ್ನ ಕೇಳಾರ್ದೆ ಜಾತ್ರೆ ಯಾಕೆ ಮಾಡಿ ಅಂತ ಹೇಳಿ ತಕರಾರು ಮಾಡ್ತಾರೆ ಎಲ್ಲಾ ಲಿಂಗ ಪ್ರಭುಗಳಿಗೆ. ಅವಾಗ ಪರವಾನಗಿ ಪಡಿಬೇಕಂದಾಗ ಎಲ್ಲಾ ಲಿಂಗರು ಅವ್ರಿಗೊಂದು ಮಾತು ಹೇಳ್ತಾರ, ನಾನು ಆ ದೇವರ ಜಾತ್ರೆ ಮಾಡ್ಲಕ್ ನಿಮ್ಮ ಅಪ್ಪಣೆ ಯಾಕೆ ಬೇಕಂತ ಕೇಳಿದಾಗ ರಾಮಚಂದ್ರ ರಾಯನಂತೆ ಬಾಬುರಾಯನು ಕೂಡ ಬಹಳ ಸೊಕ್ಕಿನ ಮನುಷ್ಯ ಇರ್ತಾನ. ಕುಲಕರ್ಣಿ ಅವ್ರನ್ನ ಕೇಳಿ ಬಾಳೆ ಮಾಡುವುದನ್ನ ಬಿಟ್ಟು ಏನೇನೋ ಕಿತಾಪತಿ ನಡೆಸಿ ಅಂತ ಹೇಳಿ ಎಲ್ಲಾ ಲಿಂಗ ಮಹಾರಾಜರಿಗೆ ಜಬರ್ದಸ್ತ್ ಮಾಡಿ ಊರು ಬಿಟ್ಟು ಹೋದ್ರ ಸರಿ, ಇಲ್ಲದಿದ್ದರೆ ಹೊನ್ನಲಿಂಗರ ಸ್ಥಿತಿ ನಿನಗೂ ಬರ್ತದ ಅಂತ ಹೇಳಿ ಎಲ್ಲಾ ಲಿಂಗ ಪ್ರಭುಗಳಿಗೆ ಆ ಬಾಬುರಾಯವರು ಅಂಜಿಕೆ ಹಾಕ್ತಾರ. ಎಲ್ಲಾ ಲಿಂಗರು ನೊಂದುಕೊಂಡು ಬಾಸಿಗೆ ಬಿಟ್ಟ ಹೊರಡ್ತಾರ. ಮುಂದ ರಾಮಚಂದ್ರರಾಯರು ಮತ್ತು ಬಾಬುರಾಯರ ವಂಶ ನಿರ್ವಂಶ ಆಗ್ತದ. ಅವ್ರು ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ಕೆ ಅವ್ರ ವಂಶನೇ ನಿರ್ವಂಶ ಆಗ್ತದ. ಅವ್ರ ದೀಪ ಇಲ್ಲಾರ್ದಂಗ ಹೋಗಿ ಈಗ ಸದ್ದ ಬಾಸಿಗೆ ಒಳಗ ಆ ಕುಲಕರ್ಣಿ ಅವರ ಮನಿ ಹಾಳು ಬಿದ್ದ ಮನಿ ಒಳಗೆ ಎಲ್ಲಾ ಲಿಂಗ ಪ್ರಭುಗಳ ಮಠ ಆಗ್ಯದ, ಎಲ್ಲಾ ಲಿಂಗ ಪ್ರಭುಗಳ ಮಠ ಆಗ್ಯದ ಆ ಬಾಸಿಗೆ ಒಳಗ. ಅಂತ ಒಂದು ಪವಾಡ ಮಾಡಿರ್ತಕ್ಕಂಥ ಎಲ್ಲಾ ಲಿಂಗ ಮಹಾರಾಜರು ದೇಶ ಸಂಚಾರ ಮಾಡುತ್ತಾ, ಬಡವ ಬಗ್ಗರಿಗೆ ತಿಳಿ ಹೇಳುತ್ತಾ, ಅನ್ಯಾಯದ ದಾರಿ ಹಿಡಿಯೋರಿಗೆ ನ್ಯಾಯದ ದಾರಿ ಹಿಡ್ಕೋತಾ, ಯಾರು ವ್ಯಸನಿಗಳಾಗಿರ್ತಾರ, ಯಾರು ಚಟಾಧೀಶರಾಗಿರ್ತಾರ ಅವರ ಚಟಗಳನ್ನ ಬಿಡಿಸುತ್ತಾ, ಯಾರೇ ಎಲ್ಲೆಲ್ಲಿ ಒಂದೊಂದು ಹಳ್ಳಿ ಒಳಗ ಕುಡಿಯೋರು ಇರ್ತಾರ ಅವ್ರ ಚಟವನ್ನು ಬಿಡಿಸುವಂತ ಕೆಲಸ ಎಲ್ಲಾ ಲಿಂಗ ಪ್ರಭುಗಳು ಮಾಡ್ತಾರ. ನಗಲಕತ್ತ ನೋಡಿ, ದಾರು ಕುಡಿಯೋರಿಗೆ ಮೂರು ಲಾಭ ಅದಾವ್ರಿ. ಒಂದನೇ ಲಾಭ, ಲಾಭ ನನ್ನ ಮತ್ತೆ ಈ ಕಡೆ ನೋಡ್ಲಕತ್ಯಾರ ಎಲ್ಲ. ದಾರು ಕುಡಿಯೋರಿಗೆ ನಾಯಿ ಕಡಿಯಲ್ಲ, ಒಂದನೇ ಲಾಭ ಇದು. ಮತ್ತ ದಾರು ಕುಡಿಯೋರಿಗೆ ಮುಪ್ಪು ಬರಲ್ಲ, ದಾರು ಕುಡಿಯೋರ್ ಮನಿ ತುಡುಗಾಗಲ್ಲ. ಇವು ಮೂರು ಲಾಭ ಅದಾವ ದಾರು ಕುಡಿಯೋದ್ರಿಂದ. ಯಾಕ್ರೆ ನಾಯಿ ಯಾಕೆ ಕಡಿಯಂಗಿಲ್ಲ ಅಂದ್ರ ಇವ್ರು ಫುಲ್ ಟೈಟ್ನಾಗಿರ್ತಾರ, ಆ ಕಡೆ ಒಂದ್ ಸೋಲಿ ಹೊಡಿ, ಈ ಕಡೆ ಒಂದ್ ಸೋಲಿ ಹೊಡಿ, ಎಲ್ಲಿ ಮ್ಯಾಲ್ ಬಿದ್ದು ನಾನು ಕೊಂದಿಗಿದ್ದಾನ ಅಂತ ಹೇಳಿ ನಾಯಿ ಅಂಜಿ ಓಡ್ತೋದು, ಇವ್ ಕಡಿಯಂಗಿಲ್ಲ. ಇನ್ ದಾರು ಕುಡಿಯೋರ್ ಮನಿ ತುಡುಗ ಯಾಕಾಗಲ್ಲಪ್ಪ ಅಂದ್ರ ಅವ್ರ ಮನ್ಯಾಗ ಏನಿರ್ತದ ತುಡುಗಾಲಕ್ಕ, ಎಲ್ಲ ಅಂಗಡಿನೇ ತುಂಬಿರ್ತಾನವ. ಎಲ್ಲ ಏನು ದಾರು ಕುಡಿ ಸಂಬಂಧ ನಮ್ಮ ಊರಾಗ ಮನ್ಯಾನ ಹಂಡೆ ಮಾರ್ಯಾರ, ಕೊಡ ಮಾರ್ಯಾರ, ಬಂಗಾರ ಮಾರ್ಯಾರ, ಬೆಳ್ಳಿ ಮಾರ್ಯಾರ, ಆದ್ರೂ ಕೂಡ ಅವ್ರಿಗೆ ಸಾಕಾಗೇ ಇಲ್ಲ. ಹೊತ್ತು ಹೊಂಡೊಟ್ಟಿಗೆ ಯಾರ ಅಂಗಡಿಗೆ ಹೋಗ್ತಾರಲ್ಲ ಅವ್ರದ್ದು ಸನೆ ಬಂದೈತೆ ಅಂದಂಗ.
ಇನ್ನೊಂದ್ ಏನ್ ಹೇಳ್ತಾರಪ್ಪ ಅಂದ್ರ, ದಾರು ಕುಡಿಯವ್ರಿಗೆ ಮುಪ್ಪಾಗಲತ್ತ. ಮತ್ತೆಲ್ಲಾ ಶರೀರ ಕಳ್ಳು ತೂತು ಬಿದ್ದಿರ್ತಾವು, ಅವ್ರ ಯಾಕೆ ಮುಪ್ಪಾತಾರ? ದೌಡೆ ಹೊಡಿತಾರ ಅವ್ರು. ಅದಕ್ಕ ದಯಮಾಡಿ ಆ ಮದ್ಯಪಾನದ ವ್ಯಸನ ಎಲ್ಲಾ ಲಿಂಗ ಪ್ರಭುಗಳಿಗೆ ಒಂದು ನಾಲ್ಕೈದು ಕೇಳ್ತೇನ್ರಿ, ನನಗೆ ಕೊಡ್ಬೇಕು ಇವತ್ತು ನೀವು, ನನಗೆ ರೊಕ್ಕ ಕೊಡ್ಬೇಡ್ರಿ. ಒಂದು ನಾಲ್ಕೈದು ಮಂದಿ ಕೇಳ್ತೀನಿ, ಯಾರು ಕೊಡೋರು ಬಂದ್ ಇಲ್ಲಿ ಎಲ್ಲಾ ಲಿಂಗ ಪ್ರಭುಗಳಿಗೆ ನಮಸ್ಕಾರ ಮಾಡಿ ಹೋಗ್ಬೇಕು. ಇಲ್ಲಿ ನಾ ಬಹಳ ಮಂದಿ ನೋಡಿದ, ಇಲ್ಲೇ ಕೂತಿರ್ತಾರ, ಒಬ್ರು ಹಿಂಗ ಹರಿತಾರ, ಹಿಂಗ ಹಾಕಿ ಹಿಂಗ್ ಹಿಂಗ್ ಮಾಡ್ತಾರ. ಆಮೇಲೆ ಒಬ್ರು ಏನ್ ಮಾಡ್ತಾರ, ಹಿಂಗ್ ಮಾಡಿ ಹಿಂಗ್ ತಿಕ್ಕಿ ಹಿಂಗ್ ಹೊಡಿತಾರ. ಹಿಂಗ್ ಯಾಕೆ ಹೊಡಿತಾರ ಗೊತ್ತದನ್ರಿ? ಹಿಂಗ್ ಹೊಡಿತಾರ ಅದ್ ತಂಬಾಕ್ ತಿನ್ನೋರು ಹಿಂಗ್ ಯಾಕೆ ಹೊಡಿತಾರಂದ್ರ, ನಿನ್ನ ಮುಟ್ಟ ಹೇಳ್ತನ, ನಾನು ಹ್ಯಾಡ್ತೀನಿ ಬಿಡ್ತೀನಿ ಖರೆ ನಿನ್ನ ಬಿಡಲ್ಲತ್ತಾರ ಅವ್ರು. ಅದಕ್ಕ ದಯಮಾಡಿ ಈ ವ್ಯಸನಾದಿಗಳನ್ನ ಇವತ್ತಿಗೆ ಆ ಎಲ್ಲಾ ಲಿಂಗ ಪ್ರಭುಗಳಿಗೆ ತಾವು ಅರ್ಪಿಸಿದ್ರಂದ್ರ ನೀವು ನನಗೆ ಮಾಡತಕ್ಕಂಥ ಪುಣ್ಯ ಅಂತ ಹೇಳಿ ಭಾವಿಸ್ತೀನಿ ನಾವು. ಯಾಕಪ್ಪ ಅಂದ್ರ ಅದರಿಂದ ನಮ್ಮ ಶರೀರ ಹಾಳಾಗ್ತದ, ನಮ್ಮ ಶರೀರ ಹಾಳಾಗ್ತದ, ಆರೋಗ್ಯ ಕೆಡ್ತದ. ನಾವು ವ್ಯಸನಿಗೆ ಅವಾಗ ಮಜಾ ಅನಿಸ್ತದ, ಅದು ಮುಂದೆ ಗೊತ್ತಾಗ್ತದ, ಇದನ್ನ ಯಾಕೆ ಮಾಡ್ನಪ್ಪ ಅನಿಸ್ತದ.
ಕೋಟಿ ವಿದ್ಯೆಯಲ್ಲಿ ನಮ್ಮ ಮೇಟಿ ವಿದ್ಯೆ ಮೇಲೆಂದು ಗೊತ್ತಿತ್ತು, ಕೆಟ್ಟ ಚಡ್ಕ ಬಿದ್ದಿದಲ್ಲ, ಹುಟ್ಟಿ ಮನಸ್ಸಿನವನು ನೀನಾಗಿ ಕೆಟ್ಟಿದೆಲ್ಲ.